ಈಗಾಗಲೇ ರಕ್ತ ಕಾಶ್ಮೀರ ಬಗ್ಗೆ ಎಲ್ಲ ಮಾಹಿತಿನ ಅಪ್ಪ ಕೊಟ್ಟಿದ್ದಾರೆ ನಿರ್ಮಾಪಕನಾಗಿ ನಾನು ಒಂದೇ ಅಂದರೆ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಯಾವುದು ಸಿನಿಮಾ ಮಾಡ್ತಾ ಇರಲಿಲ್ಲ ಏಕೆಂದರೆ ರೆಬೆಲ್ ಸಿನಿಮಾಗೋಸ್ಕರ ರೆಡಿ ಆಗ್ತಾ ಇದ್ದೆ ಸೊ ಹಾಗೆ ಪ್ರೊಡಕ್ಷನ್ನ ನಾನು ಹ್ಯಾಂಡಲ್ ಮಾಡ್ತಾ ಇದ್ದೆ ಸೊ ಕಾಶ್ಮೀರ ಶೆಡ್ಯೂಲ್ ಅಂತೂ ಐ ಥಿಂಕ್ ದ ಮೋಸ್ಟ್ ಡಿಫಿಕಲ್ಟ್ ಶೆಡ್ಯೂಲ್ ಆಲ್ರೆಡಿ ಎಲ್ಲ ಕತೆ ಹೇಳಿದ್ದಾರೆ ನಿಮಗೆ ಏನೇನು ಕಷ್ಟಗಳನ್ನ ಅನುಭವಿಸ್ಬೇಕಾಗಿತ್ತಲ್ಲಿ ಅಂತ ಆಮೇಲೆ ಒಂದು ಕಡೆ ನಾನು ಉಪೇಂದ್ರ ಸರ್ನ ನೋಡ್ಕೋಬೇಕು ಒಂದು ಕಡೆ ರಮ್ಯಾನೂ ನೋಡ್ಕೋಬೇಕು ಒಂದು ಕಡೆ ನಾನು ಯೂನಿಟ್ನ ನೋಡ್ಕೋಬೇಕು ಒಂದು ಕಡೆ ಪ್ರೊಡಕ್ಷನ್ ಪರ್ಮಿಷನ್ಸ್ ಆಯಿತಾ ಪೇಮೆಂಟ್ಸು ಎಲ್ಲನೂ ನೋಡಿಕೊಂಡು ಇಟ್ ವಾಸ್ ಅ ಫುಲ್ ಫ್ಲೆಡ್ಜ್ ಪ್ರೊಡ್ಯೂಸರ್ಸ್ ರೋಲ್ ಅಂತ ಹೇಳ್ಬೋದು ಆಮೇಲೆ ಮೋಸ್ಟ್ ಡಿಫಿಕಲ್ಟ್ ಅಂದರೆ ಆಗಲೇ ಹೇಳ್ದಂಗೆ ಸಾಂಗು ನಮ್ಮ ಎಲ್ಲ ನನ್ನ ಗೆಳೆಯರು ಹಾಗೆ ಹಿರಿಯರು ಮಾಡಿದಂಥ ಸಾಂಗಲ್ಲಿ ತುಂಬ ಕಷ್ಟ ಆಗಿದ್ದೇನಂದರೆ ಆರು ದಿನ ಶೂಟಿಂಗ್ ಮಾಡೋದಲ್ಲ ಅದು ಸೆಕ್ಯೂರಿಟಿ ಮಾಡೋಷ್ಟರಲ್ಲಿ ಸಾಕಾಗೋಗಿದ್ಲು ನನಗೆ ರಾಕ್ ಲೈನ್ ಸ್ಟುಡಿಯೋ ಆಚೆ ಎಷ್ಟು ಜನ ಬರೋರು ಅಂದರೆ ಅವರನ್ನು ಕಂಟ್ರೋಲ್ ಮಾಡೋಷ್ಟರಲ್ಲಿ ಸಾಕಾಗ್ಬಿಡೋದು ಆಮೇಲೆ ಒಂದು ಕಡೆ ನಾನು ಅಪ್ಪು ಅಣ್ಣನೂ ನೋಡ್ಕೋಬೇಕು ಒಂದು ಕಡೆ ದರ್ಶನೂ ನೋಡ್ಕೋಬೇಕು ಒಂದು ಸರಿ ರೆಬಲ್ ಸ್ಟಾರ್ನು ನೋಡ್ಕೋಬೇಕು ಒಂದು ಕಡೆ ಸಾಹಸ ಸಿಂಹಾನೂ ನೋಡ್ಕೋಬೇಕು ಪ್ರತಿ ಪ್ರತಿಯೊಬ್ರು ಕೋರ್ಡಿನೇಟ್ ಮಾಡ್ಕೊಂಡು ಬಟ್ ಒಂದು ಕಡೆ ಏನು ಮಾಡಿದ್ರು ಅಂಬರೀಷ್ ಶೋಮಾ ಒಂದ್ಸರಿ ಏನು ಮಾಡಿದ್ರು ಒಂದು ಟೇಬಲ್ ಹಾಕ್ಸಿದ್ರು ಐ ಎಲ್ಲ ಬಂದು ಇಲ್ಲೇ ಕುತ್ಕೋಬೇಕು ಅಂತ ಆದಮೇಲೆ ಆಫ್ಟರ್ ದ್ಯಾಟ್ ಮೈ ವರ್ಕ್ ಬಿಕೇಮ್ ಈವನ್ ಮೋರ್ ಈಸಿಯರ್ ಬಟ್ ಯಾ ಇವತ್ತು ಆ ಸಾಂಗ್ನ ತೆರೆ ಮೇಲೆ ನೋಡಿದಾಗ ಒಂದು ಕಡೆ ಖುಷಿನೂ ಆಗುತ್ತೆ ಒಂದು ಕಡೆ ಬೇಜಾರು ಆಗುತ್ತೆ ಏಕೆಂದರೆ ನಮ್ಮ ಇಲ್ಲ ಬಟ್ ಅದೇ ಆಲ್ರೆಡಿ ಹೇಳ್ದಂಗೆ ಇಟ್ ಇಸ್ ಹಿಸ್ಟ್ರಿ ಹಿಸ್ಟ್ರಿ ಇಸ್ ಕ್ರಿಯೇಟೆಡ್ ಹಿಸ್ಟ್ರಿ ನಾಟ್ ಬಿ ರಿಪೀಟೆಡ್ ಅಗೇನ್ ಆ ಥರ ಆಮೇಲೆ ಇನ್ನೊಂದು ಏನಂದರೆ ಅವತ್ತು ನಾವು ಆ ಶೂಟಿಂಗ್ ಮಾಡಬೇಕಾದ್ರೆ ಎಷ್ಟು ಒಂದು ಖುಷಿಯ ವಾತಾವರಣ ಇತ್ತು ಶಿವಣ್ಣ ಇರ್ಬೋದು ಅಪ್ಪುವಣ್ಣ ಇರ್ಬೋದು ನಾವೆಲ್ಲ ಸೇರಿಕೊಂಡು ವಿ ಲಿವ್ಡ್ ಲೈಕ್ ಒನ್ ಫ್ಯಾಮಿಲಿ ಒಂದು ಹಾಲಿಡೇ ಅಟ್ಮಾಸ್ಫಿಯರ್ ಥರ ದಿನ ಬರೋದು ಕೂತ್ಕೊಳ್ಳೋದು ಆ್ಯಂಡ್ ಸರಿ ಏನಾಗೋದು ಅಪ್ಪು ಅಣ್ಣ ಬರೋರು ಅವ್ರು ಶಾರ್ಟೇ ಬರ್ತಾ ಇರಲಿಲ್ಲ ಬಟ್ ಸ್ಟಿಲ್ ಯೂಸ್ ಟು ಸೆಟ್ ದರ್ಶನೂ ಬರೋನು ಅವ್ನು ಶಾರ್ಟೇ ಬರ್ತಾ ಇರಲಿಲ್ಲ ಬಟ್ ಸ್ಟಿಲ್ ವಿ ಯೂಸ್ ಟು ಸೆಟ್ ಯಾವ ಒಂದು ದಿನ ಆರು ದಿನನೂ ಒಂದು ದಿನ ನಮಗೆ ಯಾವತ್ತೂ ಬೋರ್ ಆಗಿರಲಿಲ್ಲ ಆ ಶೂಟಿಂಗಲ್ಲಿ ಸೊ ಅದೇ ಬೇಜಾರಾಗೋದೇನೆಂದರೆ ಆ ಥರ ನಾವು ಇವತ್ತು ಮಲ್ಟಿ ಸ್ಟಾರ್ ಸಿನಿಮಾಗಳನ್ನ ಮಾಡೋಕೆ ಇಲ್ಲ ಯಾಕೆಂದರೆ ಬಹುಶಃ ಡೇಟ್ಸ್ ಮ್ಯಾಚ್ ಆಗ್ತಾ ಇಲ್ವೋ ಅಥವಾ ಕತೆಗಳು ಬರ್ತಾ ಇಲ್ವೋ ಅಥವಾ ಹ್ಯಾಂಡಲ್ ಮಾಡೋಕ್ಕೆ ಡೈರೆಕ್ಟರ್ಸ್ ಇಲ್ವೋ ಅಥವಾ ಹೀರೋಗಳು ಒಬ್ಬರು ಮುಖ ಒಬ್ಬರು ನೋಡೋದಕ್ಕೆ ಇಷ್ಟ ಇಲ್ವೋ ಗೊತ್ತಿಲ್ಲ ಬಟ್ ಮಲ್ಟಿ ಸ್ಟಾರ್ ಸಿನಿಮಾಗಳಂತೂ ಆಗ್ತಾ ಇಲ್ಲ ಮಲ್ಟಿ ಸ್ಟಾರ್ ಮಲ್ಟಿಸ್ಟಾರ್ ಆಗಬೇಕು ಇಬ್ಬರು ಹೀರೋ ಅಲ್ಲ ಮೂರು ಜನ ಅಲ್ಲ ನಾಲ್ಕು ಜನ ಹೀರೋಗಳು ತೆರೆ ಮೇಲೆ ಬರಬೇಕು ಒಟ್ಟಿಗೆ ಆವಾಗಲೇ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಜಾಸ್ತಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ ಸೊ ಒಟ್ಟಾರೆ ಹೇಳಬೇಕು ಅಂದರೆ ರಕ್ತ ರಕ್ತ ಕಾಶ್ಮೀರ ಈಸ್ ಅ ಫುಲ್ ಫ್ಲೆಜ್ಡ್ ಫ್ಯಾಮಿಲಿ ಎಂಟರ್ಟೈನರ್ ಒಂದು ಸಂಪೂರ್ಣ ಎಂಟರ್ಟೈನರ್ ಅಂತಲೇ ಹೇಳ್ಬೋದು ಸೊ ಆ್ಯಸ್ ಅ ಪ್ರೊಡ್ಯೂಸರ್ ಇವತ್ತು ತುಂಬ ಒಂದು ಒಳ್ಳೆ ಫೀಲಿಂಗ್ ಇದೆ ಕೊನೆಗೂ ಈ ಸಿನಿಮಾ ತೆರೆ ಕಾಣ್ತಾ ಇದೆಯಲ್ಲ ಅನ್ನೋದು ಒಂದು ಖುಷಿ ಅದೆಲ್ಲ ಫುಲ್ ಕ್ರೆಡಿಟ್ ಹ್ಯಾಸ್ ಟು ಗೋ ಟು ನಮ್ಮ ತಂದೆಯವ್ರಿಗೆ ಏಕೆಂದರೆ ಈ ಸಿನಿಮಾನ ಅವರು ತೆರೆ ಮೇಲೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಮತ್ತು ತಿರೆ ತೆರೆ ಮೇಲೇ ಅದು ಮತ್ತೆ ಎಷ್ಟು ಹದಿನಾಲ್ಕು ವರ್ಷ ಆಯಿತಾ ಫೋರ್ಟೀನ್ ಇಯರ್ಸ್ ಆಲ್ಮೋಸ್ಟ್ ಆಫ್ಟರ್ ಫೋರ್ಟೀನ್ ಇಯರ್ಸ್ ವೇ ಬ್ರಿಂಗಿಂಗ್ ಇಟ್ ಆಫ್ ಬ್ಯಾಕ್ ಆನ್ ಸ್ಕ್ರೀನ್ ಬಟ್ ಇನ್ನೂ ಅಷ್ಟೇ ಫ್ರೆಶ್ನೆಸ್ ಇದೆ ಸಿನ್ಮಾಲಿ ಮೊನ್ನೆ ಕೂತ್ಕೊಂಡು ನೋಡಿದ್ವಿ ಆ್ಯಂಡ್ ಪ್ರತಿಯೊಂದು ಫ್ರೇಮು ಪ್ರತಿಯೊಂದು ಶಾರ್ಟ್ ಇರ್ಬೋದು ಅಥವಾ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವಿ ಅಷ್ಟು ಏಕೆಂದರೆ ನಾನು ಜಾಸ್ತಿ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಎಲ್ಲೆಲ್ಲಿ ಏನೇನಿದೆ ಅಂತ ಕೆಲವು ಸರ್ಪ್ರೈಸಸ್ ಇದೆ ಸಿನಿಮಾಲಿ ಹಾಗೆ ನಾವು ಉಪೇಂದ್ರ ಸರ್ ಅಷ್ಟೆ ಎರಡು ರೋಲ್ನ ಎಷ್ಟು ಬ್ಯೂಟಿಫುಲ್ಲಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆಮೇಲೆ ಪ್ರತಿಯೊಬ್ಬರು ಅಷ್ಟು ಸಿನಿಮಾಲಿ ಪಾತ್ರ ಮಾಡಿರೋ ಪ್ರತಿಯೊಬ್ಬರೂ ತುಂಬ ಅದ್ಭುತವಾಗಿ ತಮ್ಮ ಕೆಲಸವನ್ನು ಮಾಡಿದ್ದಾರೆ ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಟು ಮೈ ಡಿಯರ್ ಫ್ರೆಂಡ್ ಆ್ಯಂಡ್ ಮೈ ಕೋ ಕೋಸ್ಟಾರ್ ರಮ್ಯಾ ತುಂಬಾ ಚೆನ್ನಾಗಿ ಕಾಣ್ತಾರೆ ತುಂಬಾ ಮುದ್ದಾಗಿ ಕಾಣ್ತಾರೆ ಆ್ಯಂಡ್ ಐ ಥಿಂಕ್ ಶಿ ಶುಡ್ ಕಮ್ ಬ್ಯಾಕ್ ಟು ಸಿನಿಮಾ ಇನ್ನೂ ಸಿನಿಮಾಗಳು ಮಾಡಬೇಕು ಏಕೆಂದರೆ ಇನ್ನೂ ಅವರು ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ ಅಷ್ಟೇ ಮುದ್ದಾಗಿದ್ದಾರೆ ಎಲ್ಲೋ ಒಂದು ಕಡೆ ನೋಡಿದೆ ಅವ್ರನ್ನ ಬಟ್ ಅನ್ಫಾರ್ಚುನೇಟ್ಲಿ ನಾನು ಮಾತಾಡ್ಸೋಕ್ಕಾಗಲಿಲ್ಲ ಬಿಕಾಸ್ ಇಟ್ ವಾಸ್ ಟೂ ಕ್ರೌಡೆಡ್ ಇನ್ನೂ ಅಷ್ಟೇ ಮುದ್ದಾಗಿದ್ದಾರೆ ಇನ್ನೂ ಅಷ್ಟೇ ಬ್ಯೂಟಿಫುಲ್ ಆಗಿದ್ದಾರೆ ಐ ಥಿಂಕ್ ಶಿ ಶುಡ್ ಕಮ್ ಬ್ಯಾಕ್ ಟು ಸಿನಿಮಾ ಈ ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾರೆ ಪ್ರತಿಯೊಬ್ಬರೂ ಈ ಸಿನಿಮಾದಲ್ಲಿ ಮಾಡಿದಂಥವ್ರು ಹಾಗೆ ನನ್ನ ಸಿನಿಮಾದಲ್ಲಿ ಪರ್ಫಾಮ್ ಮಾಡಿದಂಥ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಹಾಗೆ ನಿಮಗೂ ಎಲ್ಲ ನನ್ನ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ ನಿಮ್ಮ ಸಪೋರ್ಟ್ ಸದಾ ನನ್ನ ನಮ್ಮ ಫ್ಯಾಮಿಲಿ ಮೇಲೆ ನನ್ನ ಮೇಲೆ ನಮ್ಮ ಫಾದರ್ ಮೇಲೆ ಹೇಗಿತ್ತು ಹಾಗೆ ಆಗಿರಲಿ ಅಂತ ಕೇಳ್ಕೊತೀನಿ